ಬೆಂಗಳೂರಿನಲ್ಲಿ ಮಹಿಳೆಯರಿಗೆ ಗೆಲುವಿನ ದಾರಿ ತೋರಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮ ಆಯೋಜನೆ. ಬೆಂಗಳೂರು, 16 ಸೆಪ್ಟೆಂಬರ್ 2024. ಹರ್‌ಕೀ ಸಂಸ್ಥೆಯು ಬೆಂಗಳೂರಿನಲ್ಲಿ ಹರ್‌ರೈಸಿಂಗ್ 2024 ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಿದ್ದು, ತನ್ನ ಗೆಲುವಿನ ಪ್ರಯಾಣವನ್ನು ಮುಂದುವರಿಸಿದೆ. ಭಾರತದ ಅತಿದೊಡ್ಡ ಹೈಬ್ರಿಡ್ ಸಮಾವೇಶ ಮತ್ತು ಮಹಿಳೆಯರ ವೃತ್ತಿ ಮೇಳದ ಭಾಗವಾಗಿ ನಡೆದ ಹರ್‌ರೈಸಿಂಗ್ ಕಾರ್ಯಕ್ರಮವು ವಿವಿಧ ಕೈಗಾರಿಕೆಗಳ ಮಹಿಳೆಯರಿಗೆ ಕಲಿಕೆಗೆ ಮತ್ತು ನೆಟ್ವರ್ಕಿಂಗ್ಗೆ ಅತ್ಯುತ್ತಮ ವೇದಿಕೆಯಾಗಿ ರೂಪುಗೊಂಡಿದೆ. ಬೆಂಗಳೂರಿನಲ್ಲಿ ನಡೆದ ಹರ್‌ರೈಸಿಂಗ್ ಕಾರ್ಯಕ್ರಮವು ತಮ್ಮ ವೃತ್ತಿ ಜೀವನದಲ್ಲಿ ಅಭಿವೃದ್ಧಿ ಹೊಂದುತ್ತಲೇ ಜೀವನದಲ್ಲಿ ವಿವಿಧ ಪಾತ್ರಗಳನ್ನು ನಿರ್ವಹಿಸುವ ಮಹಿಳೆಯರ ಮಹತ್ವ ಸಾರುವ, ಅವರಿಗೆ ನೆರವಾಗುವ ಹಲವಾರು ಮುಖ್ಯ ಭಾಷಣಗಳು ಮತ್ತು ಕಾರ್ಯಾಗಾರಗಳನ್ನು ಹೊಂದಿತ್ತು. ಟು ಬಿ ಹರ್ ಎಂಬುದು ಈ ವರ್ಷದ ಥೀಮ್ ಆಗಿದ್ದು, ಭಾರತದಾದ್ಯಂತ ಇರುವ ಮಹಿಳೆಯರ ಶಕ್ತಿ, ದೃಢತೆ ಮತ್ತು ಮಹತ್ವಾಕಾಂಕ್ಷೆಯನ್ನು ಸಂಭ್ರಮಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಿವೋಲ್ಟ್ ಇಂಡಿಯಾದ ಸಿಇಒ ಪರೋಮಾ ಚಟರ್ಜಿ ಅವರು ಮಹಿಳೆಯರು ಮಹತ್ವಾಕಾಂಕ್ಷೆಯನ್ನು ಹೊಂದಲು ಮತ್ತು ಯಾವುದೇ ಅಂಜಿಕೆ ಇಲ್ಲದೆ ತಮ್ಮ ಗುರಿಗಳನ್ನು ಸಾಧಿಸಲು ಪ್ರೋತ್ಸಾಹ ನೀಡಿದರು. ಪುರುಷ ಪ್ರಾಬಲ್ಯ ಇರುವ ಸ್ಥಳಗಳಲ್ಲಿ ಆತ್ಮವಿಶ್ವಾಸದಿಂದ ತಮ್ಮನ್ನು ತಾವು ಪ್ರತಿನಿಧಿಸಲು ಮತ್ತು ಸಾಮಾಜಿಕ ನಿರೀಕ್ಷೆಗಳನ್ನು ಜಯಿಸಲು ಅವರು ಮಹಿಳೆಯರನ್ನು ಪ್ರೋತ್ಸಾಹಿಸಿದರು. ತಮ್ಮ ಪ್ರಧಾನ ಭಾಷಣದಲ್ಲಿ ಅವರು ಮಹಿಳೆಯರು ಗಡಿಗಳನ್ನು ಮೀರುವ ಪ್ರಾಮುಖ್ಯತೆಯನ್ನು ಸಾರಿದರು. ಏನು ಅರ್ಹತೆ ಇದೆಯೋ ಅದನ್ನು ಪಡೆಯಲು ತಿಳಿಸಿದರು. ಮಹಿಳೆಯರು ತಮ್ಮ ಸಾಧನೆಗಳನ್ನು ಹೆಮ್ಮೆಯಿಂದ ಸಂಭ್ರಮಿಸಲು ಮತ್ತು ತಮ್ಮ ವೃತ್ತಿಜೀವನಕ್ಕೆ ಆದ್ಯತೆ ನೀಡಲು ಒತ್ತಾಯಿಸಿದರು.
Hi everyone, it's a pleasure to be here at the HerKey event, which is India's largest career community for women. It's a wonderful, safe and nurturing space for our women. I have really enjoyed meeting so many women from different walks of life here, doing amazing things with their careers. I've met entrepreneurs, women in leading positions in organizations. We had a wonderful fireside chat on many topics on how women move forward, how women can support other women to move forward, and how we absolutely need the support of our men to move us forward. This is not something that women can do alone. It needs to be a partnership with men and women to move us collectively forward.
And as we all know, diversity is really important because companies that practice diverse cultures and that have leaders that are from diverse walks of life are the companies that are always very successful because they bring so many perspectives and so many views of different backgrounds that the answers they get are very valuable and rich. So it's been an absolute pleasure to be here and spend time at HerKey.
ನಮಸ್ಕಾರ, welcome to Herky Herrising 2024. ನಾವು ಇಲ್ಲಿ ಬೆಂಗಳೂರಲ್ಲಿ ಈ ದೊಡ್ಡ ಕಾನ್ಫರೆನ್ಸನ್ನು ಹೋಸ್ಟ್ ಮಾಡ್ತಿದ್ದೀವಿ. ಭಾರತದಲ್ಲಿ ಇರುವ ಎಲ್ಲ ಮಹಿಳೆಯರಿಗೂ this is the largest career platform for women. ನಾವೇನು ಹೇಳ್ತೀವಿ ಅಂದರೆ, ಈಗ Herky is free for all women. ಎಲ್ಲ ಮಹಿಳೆಯರಿಗೂ ನಮ್ಮ ದೇಶದಲ್ಲಿ ಇದು ಉಚಿತವಾಗಿ ರಿಜಿಸ್ಟರ್ ಮಾಡೋಕ್ಕೆ ಕೊಡ್ತಿದ್ದೀವಿ. So please log in to herky.com and register yourself. ಇವತ್ತು ಈ ಕಾನ್ಫರೆನ್ಸ್ ಯಾಕೆ ನಡೀತಿದೆ ಅಂದರೆ, we wanted to say, ಇವಾಗ ಮಹಿಳೆಯರಿಗೆ ಮಾತ್ರ ಅಲ್ಲ, ಮಹಿಳೆಯರಿಗೆ ಸಪೋರ್ಟ್ ಮಾಡೋರನ್ನ ಒಟ್ಟಿಗೆ ತರಿಸಿ, ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಎಲ್ಲರೂ ಒಬ್ರು ತರಿಸಿ ಆ್ಯಂಡ್ ಒಬ್ರು ಒಬ್ರನ್ನ ಸಪೋರ್ಟ್ ಮಾಡೋಕ್ಕೆ ಈ ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದೀವಿ. ಅವ್ರು ಬರೀ ಜಾಬ್ಸ್ ಮಾತ್ರ ಬರೋದಲ್ಲ, ಅವ್ರಿಗೆ ಕಮ್ಯುನಿಟಿ ಆಸ್ಪೆಕ್ಟ್ ಸಿಗುತ್ತೆ, ಅವರಿಗೆ ಲರ್ನಿಂಗ್ ಆಸ್ಪೆಕ್ಟ್ ಸಿಗುತ್ತೆ, ಬೇರೆಯವ್ರ ಹತ್ರ ನೆಟ್ವರ್ಕ್ ಮಾಡೋಕ್ಕೆ ಆಪರ್ಚುನಿಟಿ ಸಿಗುತ್ತೆ. ಸೊ ಅವ್ರು ಇವೆಲ್ಲ ತಗೊಂಡು ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಎಲ್ಲರನ್ನೂ ಮೀಟ್ ಮಾಡ್ಬೋದು. ಅದ್ರದ್ದು ಅನುಕೂಲ ಮತ್ತು ಅದ್ರದ್ದು ಬೆನಿಫಿಟ್ ಅವರು ಥ್ರೂಔಟ್ the career ಅವ್ರಿಗೆ ಅನುಕೂಲ ಆಗುತ್ತೆ. So please register to herky.com and ಇದು ಉಚಿತ, and we want all women, ಎಲ್ಲ ಮಹಿಳೆಯರು ಒಟ್ಟಿಗೆ ಬರಲಿಕ್ಕೆ ಹರ್ಕಿ ಅಂತ ಪ್ಲಾಟ್ಫಾರ್ಮ್ ನಾವು ಕ್ರಿಯೇಟ್ ಮಾಡಿದ್ದೀವಿ. ಏನು? ಹಾಂ, ಓಕೆ. ನಾವು ಇದು ಆ್ಯಕ್ಚುಲಿ ನಮ್ಮ ಕಾನ್ಫರೆನ್ಸ್ ಶುರುವಾಗಿದ್ದು ಡೆಲ್ಲಿಯಲ್ಲಿ ಶುರು ಮಾಡಿದ್ವಿ ಲಾಸ್ಟ್ ವೀಕು. ಆಮೇಲೆ ಮುಂಬೈಗೆ ಹೋಗಿದ್ದೀವಿ. ಇವತ್ತು ಬೆಂಗಳೂರಲ್ಲಿ ನಡೀತಿದೆ. ಮೋಸ್ಟ್ ಇಂಪಾರ್ಟೆಂಟ್, ಈ ಬರೋ ಶನಿವಾರ 14ನೇ ತಾರೀಕು ವರ್ಚುವಲ್ ಕರಿಯರ್ ಫೇರ್ ನಡೀತಿದೆ. ಅದರಲ್ಲಿ 3000 ಮೇಲೆ ಮಹಿಳೆಯರು ಜಾಯ್ನ್ ಆಗ್ತಾರೆ. ಲಾಟ್ ಆಫ್ ಕಂಪನೀಸ್ ಅವರು ಬರ್ತಾರೆ. ಆಪರ್ಚುನಿಟಿ ಸಿಗುತ್ತೆ ನೆಟ್ವರ್ಕ್ ಮಾಡೋಕ್ಕೆ, ಜಾಬ್ ಸೀಕರ್ಸ್ಗೆ ಕಮ್ಯುನಿಟಿ ಬಿಲ್ಡ್ ಮಾಡೋಕ್ಕೆ ಅವಶ್ಯಕತೆ ಸಿಗುತ್ತೆ, ಅವೆಲ್ಲ ಸಿಗುತ್ತೆ ಅದರಲ್ಲಿ. ಆ್ಯಂಡ್ ನಾವು ಇನ್ನೂ ಮತ್ತೆ ಟಿಯರ್ 2ಗೆಲ್ಲ ಬರ್ತಿದ್ದೀವಿ. ಲಕ್ನೋ, ಅಹಮದಾಬಾದು, ಕೊಚ್ಚಿನ್ನು, ಈ ಥರ ಕೊಯಂಬತ್ತೂರು, ಈ ಥರ ಟಿಯರ್ 2 ಸಿಟಿಗೆ ಹೋಗ್ತಿದ್ದೀವಿ. ಸೊ ಎಲ್ಲರೂ ನಿಮ್ಮ ಪರಿಚಯ ಇರೋರು ಮಹಿಳೆಯರಿಗೆ ದಯವಿಟ್ಟು ಹೇಳಿ, ಅವ್ರಿಗೆಲ್ಲ ಹರ್ಕಿ ಪ್ಲಾಟ್ಫಾರ್ಮಿಗೆ ಬರೋಕ್ಕೆ ಹೇಳಿ, ಬೇರೆ ಸಿಟೀಸಲ್ಲೂ ಬಂದು ಜಾಯಿನ್ ಮಾಡೋಕ್ಕೆ ಹೇಳಿ. ಕಾನ್ಫರೆನ್ಸ್ ನಡೀತಿರುತ್ತೆ, ಅವ್ರು ಬಂದು ಅಲ್ಲೂ ಪಾರ್ಟಿಸಿಪೇಟ್ ಮಾಡ್ಬೋದು. ಬೆನಿಫಿಟ್ಸ್ ಆಫ್ the platform: ಒಂದು ಪ್ಲಾಟ್ಫಾರ್ಮ್ ಮೂರು ಆಸ್ಪೆಕ್ಟ್ಸ್ ಕವರ್ ಆಗುತ್ತೆ. ಒಂದು, ಇವಾಗ ಕೆಲಸ ಹುಡುಕೋರು, ಇವಾಗ ಗ್ರಾಜುಯೇಷನ್ ಮುಗಿಸ್ಕೊಂಡು ಬಂದಾದ್ಮೇಲೆ ಅವ್ರು ಏನು ಮಾಡೋದಂತ. ಸೊ ಅವ್ರಿಗೆ ಏನು ಮಾಡುತ್ತೆ, ನಾವು ಕರಿಯರ್ ಕೌನ್ಸಿಲಿಂಗ್ ಥರ ಆಪರ್ಚುನಿಟೀಸ್ ಕೊಡ್ತೀವಿ. ಅವರು ಟೆಕ್ನಿಕಲ್ ಇಂಟರ್ವ್ಯೂಗೆ ಹೆಂಗೆ ಪ್ರಿಪೇರ್ ಆಗೋದು, ಅವರು ಕರಿಯರ್ ಕೋಚಿಂದ ಕೋಚಿಂಗ್ ತಗೋಬೋದು. ಅದನ್ನು ಬಿಟ್ಟು ಇವಾಗ ಕೆಲಸದಲ್ಲಿ ಇರೋರು ಬೇರೆ ಕೆಲಸ ನೋಡೋಕ್ಕಂತ ನೋಡಬೇಕು. ನಮ್ಮ ಪ್ಲಾಟ್ಫಾರ್ಮ್ ಅದನ್ನು ಏನೋ ಆಫರ್ ಮಾಡುತ್ತೆ. ಬೇರೆ ಇವಾಗ ನೀವು ಇವಾಗ ಇಲ್ಲಿದ್ದೀರಾ, ಇನ್ನೊಂದು ಕಡೆ ಹೋಗ್ಬೇಕಂದ್ರೆ ಅದಕ್ಕೆ ಏನು ಮಾಡಬೇಕು, ನಾನು ಹೆಂಗೆ ಪ್ರಿಪೇರ್ ಆಗಬೇಕು, ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಅನ್ನೋದು ಒಂದು ಆಪ್ಷನ್ ಇದೆ. ಆಮೇಲೆ ನಾನು ನೆಟ್ವರ್ಕ್ ಬಿಲ್ಡ್ ಮಾಡಬೇಕು. So how do I grow?
ಇವಾಗ ಎನಿ ವರ್ಕ್ ಪ್ಲೇಸಲ್ಲಿ ನೋಡಿದ್ರೆ ನೀವು ಇಬ್ಬರು ಬೇಕು, ವಿಮೆನೂ ಬೇಕು, ಮೆನ್ನೂ ಬೇಕು, ರೈಟ್? ಅವರಿಬ್ಬರು ಹೆಂಗೆ ಜೊತೆಗೆ ವರ್ಕ್ ಮಾಡೋದು ಅನ್ನೋದು, ಪ್ರಾಕ್ಟೀಸಸ್ಸು, ಪಾಲಿಸೀಸು ಇವೆಲ್ಲ ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಸಿಗುತ್ತೆ ಅವರಿಗೆ. ಅದು ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಅವ್ರಿಗೊಂದು ಸಪೋರ್ಟ್ ಸಿಸ್ಟಮ್ ಥರ ಸಿಗುತ್ತೆ. So Herky is built for that. ಇವತ್ತು ಥೀಮ್ ನೋಡಿದ್ರೆ #ToBeHer and #ToBeForHer. ಇವಿಬ್ಬರನ್ನು ಒಟ್ಟಿಗೆ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ಸಿಗೋದು ಹರ್ಕಿಯಲ್ಲೇ, ಬೇರೆ ಎಲ್ಲೂ ಇಲ್ಲ. So that is our unique offering to any women, ಯಾವುದೇ ಮಹಿಳೆಯರಾಗಲಿ. ಇನ್ಫ್ಯಾಕ್ಟ್ ಇಂಡಿಯಾ, ಭಾರತ ಮೂಲಕ ನೋಡಿದ್ರೆ ಎಲ್ರಿಗೂ ಈ ಅನುಕೂಲ ಆಗುತ್ತೆ. ಸೊ ನಾವು ಹೇಳ್ತಿರೋದು, please go register on Herky.com and it's free.